ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವಂಥದ್ದು ಇವತ್ತಿನ ವಿಶೇಷ ಕಾರ್ಯಕ್ರಮ. ವಿಜಯೋತ್ಸವ ಕಾಂಗ್ರೆಸ್ ನಿರ್ನಾಮಕ್ಕೆ ದಿಕ್ಸೂಚಿ. ವಿಜಯೋತ್ಸವ ಕಾಂಗ್ರೆಸ್ ನಿರ್ನಾಮಕ್ಕೆ ದಿಕ್ಸೂಚಿ. ಇನ್ನೊಂದು, ಜೆ ಡಿ ಎಸ್ನಿಂದ ಹೊರದಬ್ಬಿಲ್ಲ, ಮೀಸಲಾತಿ ಮುಂಚೆಯೇ ಚರ್ಚೆ ಸಾಧ್ಯವೇ? ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ನಮ್ಮದು. ಮೊದಲದಾಗಿ, ಬಿಹಾರದ ಚುನಾವಣೆಯಲ್ಲಿ ಎನ್ ಡಿ ಎ ಅಭೂತಪೂರ್ವ ಗೆಲುವನ್ನು ಸಾಧಿಸಿದೆ. ಆ ಹಿನ್ನೆಲೆಯೊಳಗೆ ಕೆಂಗೇರಿಯೊಳಗೆ ಭಾರತೀಯ ಜನತಾ ಪಕ್ಷದ ಕೆಲ ಮುಖಂಡರುಗಳು ವಿಜಯೋತ್ಸವವನ್ನು ಆಚರಿಸುವ ಮೂಲಕವಾಗಿ ಸಾರ್ವಜನಿಕರಿಗೆ ಸಿಹಿಯನ್ನು ಹಂಚಿ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ವಿಜಯೋತ್ಸವದ ಆಚರಣೆಯ ಸಂದರ್ಭದೊಳಗೆ ಭಾರತೀಯ ಜನತಾ ಪಕ್ಷದ ರಾಜ್ಯ ರೈತ ಮೋರ್ಚಾದ ಉಪಾಧ್ಯಕ್ಷ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಯಡಿಯೂರಪ್ಪ ಘೋಷಿತ ಅಭ್ಯರ್ಥಿ ಎನ್ನಲಾಗಿರ್ತಕ್ಕಂತಹ ಎಂ ರುದ್ರೇಶ್ ರವರು ಮಾತನಾಡ್ತಾ ಒಂದು ವಿಚಾರವನ್ನು ಹೇಳಿದ್ದಾರೆ. ಎನ್ ಡಿ ಎಗೆ ಅಭೂತಪೂರ್ವ ಗೆಲುವು ರಾಜ್ಯದಲ್ಲಿಯೂ ಕೂಡ ಅದು ದಿಕ್ಸೂಚಿಯಾಗಲಿದೆ. ಕಾಂಗ್ರೆಸ್ ಏನು ಎರಡೂವರೆ ವರ್ಷಗಳಿಂದ ಅಧಿಕಾರದಲ್ಲಿದೆ, ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ನಿರ್ನಾಮ ಮಾಡುವುದಕ್ಕೆ ಇದು ದಿಕ್ಸೂಚಿಯಾಗುತ್ತೆ ಅನ್ನುವಂಥದ್ದು ಎಂ ರುದ್ರೇಶ್ ರವರ ಮಾತು. ಅದರ ಜೊತೆಯೊಳಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಈಗಾಗಲೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೂರ ಐವತ್ತು ಸ್ಥಾನಗಳನ್ನು ನಾವು ರಾಜ್ಯದಲ್ಲಿ ಗೆಲ್ತೇವೆ ಚುನಾವಣೆ ಆದರೆ ಅಂತ ಹೇಳಿ ಅಂತ ಅವರು ಹೇಳಿರುವುದು ಸತ್ಯ. ಅದರ ಜೊತೆಗೆ ಇನ್ನೊಂದು ನಮ್ಮ ಲೆಕ್ಕಾಚಾರದ ಪ್ರಕಾರವಾಗಿ ಇನ್ನೂ ಅತಿ ಹೆಚ್ಚು ಆಯ್ಕೆ ಎನ್ ಡಿ ಎಯಿಂದ ಆಗತ್ತೆ ರಾಜ್ಯದೊಳಗೆ, ಕಾಂಗ್ರೆಸ್ ನಿರ್ನಾಮವಾಗುತ್ತೆ ಅನ್ನುವಂಥದ್ದು ರುದ್ರೇಶ್ ಅವರು ಹೇಳಿದ್ದಾರೆ. ರುದ್ರೇಶ್ ಅವರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.
ಬಿಹಾರದ ಚುನಾವಣೆ ದಿಕ್ಸೂಚಿ ಇಡೀ ದೇಶಕ್ಕೆ ಒಂದು ದಿಕ್ಸೂ ದಿಕ್ಸೂಚಿಯಾಗಿದೆ. ಒಂದು ನಾವೆಲ್ಲ ಒಂದು ಒಂದು ಚುನಾವಣೆ ನಡೀಬೇಕು. ನಾ ಮತ್ತೆ ಜೊತೆಗೆ ಏಕತೆ ಬಗ್ಗೆ, ದೇಶದ ಏಕತೆ ಬಗ್ಗೆ, ದೇಶದ ಭವಿಷ್ಯದ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ ಇವತ್ತು ಬಿಹಾರದ ಜನ ಮತ ಹಾಕಿದ್ದಾರೆ. ಯಾವುದೇ ಒಂದು ಆಸೆ, ಆಕಾಂಕ್ಷೆ, ಆಮಿಷಕ್ಕೆ ಒಳಗಾಗದೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೆ ನಿತೀಶ್ ಕುಮಾರ್ ಅವರ ಒಂದು ನಾಯಕತ್ವಕ್ಕೆ ಇವತ್ತು ಗೌರವ ಕೊಟ್ಟು, ದೇಶದ ಜನತೆಗೆ ಗೌರವ ಕೊಟ್ಟು ಇವತ್ತು ಬಿಹಾರ ಚುನಾವಣೆಯಲ್ಲಿ ಎನ್ ಡಿ ಎ ಬಂದಿದೆ. ಅದೇ ರೀತಿ ಬರುವಂಥ ದಿನದಲ್ಲಿ ಇಡೀ ದೇಶದಲ್ಲಿ ಇನ್ನ ಎರಡು ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಕರ್ನಾಟಕ ಮತ್ತೆ ತೆಲಂಗಾಣದಲ್ಲಿ ಎರಡಿದೆ. ಆ ಎರಡನ್ನೂ ನಿರ್ನಾಮ ಮಾಡೋಕ್ಕೆ ಮುಂದಿನ ಚುನಾವಣೆಗೆ ಇದು ದಿಕ್ಸೂಚಿ ಆಗ್ತಾ ಇದೆ. ಹಾಗಾಗಿ ನಾವೆಲ್ಲ ಯಾವುದೇ ಒಂದು ಆಸೆ ಆಮಿಷ ಒಳಗಾಗದೆ ದೇಶದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಾವೆಲ್ಲ ಒಂದಾಗಿ ನಾವು ಮತ್ತೆ ಎನ್ ಡಿ ಎ ಅವರು ಜೊತೆಗೆ ಹೋಗ್ತೀವಿ. ಮುಂದಿನ ದಿನದಲ್ಲಿ ಕರ್ನಾಟಕದಲ್ಲೂ ನೂರೈವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಎನ್ ಡಿ ಎ ಇಂದ ನೂರೈವತ್ತು ಕ್ಷೇತ್ರ ಗೆದ್ದೇ ಗೆಲ್ತೀವಿ ಅಂತ. ಯಾಕೆಂದ್ರೆ ಕುಮಾರಣ್ಣ ಅವರು ಹೇಳಿರೋದು ಕಮ್ಮಿ ಇರ್ಬೋದನ್ನೋ, ಇನ್ನೂ ಜಾಸ್ತಿ ಆಗ್ತದೆ. ಯಾಕೆಂದ್ರೆ ನಮ್ಮ ರಾಜ್ಯದ ಜನತೆ ಅಪೇಕ್ಷೆ ಪಡ್ತಾ ಇರೋದು ಜೊತೆಲಿ ಹೋಗ್ಬೇಕು ಅಂತ. ಇವತ್ತು ಕುಮಾರಸ್ವಾಮಿ ಅವರು ಹೇಳ್ದಂಗೆ ನೂರೈವತ್ತಕ್ಕೂ ಹೆಚ್ಚು ನಾವು ಸ್ಥಾನ ತಗೊಂತೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಧೂಳಿಪಟ ಮಾಡ್ತೀವಿ, ನಾವೆಲ್ಲ ಒಂದಾಗಿ ಚುನಾವಣೆ ಮಾಡ್ತೀವಿ, ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸ್ತೀವಿ. ಭಾರತೀಯ ಜನತಾ ಪಕ್ಷ ಇಲ್ಲಿ ಜೆ ಡಿ ಎಸ್ ಎರಡು ಜೊತೆಯಾಗಿ ಹೋಗಿ ಮುಂದಿನ ಚುನಾವಣೆಯಲ್ಲಿ ಧೂಳಿಪಟ ಮಾಡ್ತೀವಿ.
ಹಾಗೆಯೇ ರುದ್ರೇಶ್ ರವರ ಹೇಳಿಕೆಯ ನಂತರ ಬಿ ಬಿ ಎಂ ಪಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಹಿರಿಯ ಬಿ ಜೆ ಪಿಯ ಮುಖಂಡ ರಾ ಆಂಜನಪ್ಪನವರು ಕೂಡ ಅದೇ ಮಾತನ್ನು ಹೇಳಿ, ಬಿಹಾರದೊಳಗೆ ಅಲ್ಲಿಯ ಜನ ಉತ್ತಮ ತೀರ್ಮಾನವನ್ನು ತೆಗೆದುಕೊಂಡು ಮಹಾಗಠಬಂಧನವನ್ನು ಗುಡಿಸಿ ಬಿಸಾಕಿ ಬಿಟ್ಟಿದ್ದಾರೆ ಎನ್ನುವ ಮಾತುಗಳನ್ನು ರಾ ಆಂಜನಪ್ಪ ಹೇಳಿದ್ದಾರೆ. ರಾ ಆಂಜನಪ್ಪನವರ ಹೇಳಿಕೆಯನ್ನು ಗಮನಿಸಿ.
ನಮಸ್ಕಾರ. ಎರಡು ಹಂತದಲ್ಲಿ ನಡೆದಂತ ಬಿಹಾರದ ಚುನಾವಣೆಯಲ್ಲಿ ನಿನ್ನೆ ಫಲಿತಾಂಶ ಬಂದಿದ್ದು, ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದಂತ ಎನ್ ಡಿ ಎ ಮೈತ್ರಿಕೂಟ ಅಭೂತಪೂರ್ವ ಗೆಲುವನ್ನು ದಾಖಲಿಸಿದ ಗೆಲುವನ್ನು ಇಡೀ ಬಿಹಾರವನ್ನ ಗುಡಿಸಿ ಸ್ವಚ್ಛ ಮಾಡಿದ್ದಾರೆ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಮತ್ತು ನಮ್ಮ ಎನ್ ಡಿ ಎ ಮೈತ್ರಿಕೂಟ ಇರ್ಬೋದು. ಇವತ್ತು ಕಾಂಗ್ರೆಸ್ ಪಕ್ಷ ಇರ್ಬೋದು, ಮತ್ತೆ ಆರ್ ಜೆ ಡಿ ಪಕ್ಷದವ್ರು ಇರ್ಬೋದು, ಈ ತರ ಏನೋ ಒಂದು ಮಹಾಗಠಬಂಧನ್ ಅಂತ ಇತ್ತು. ಜನರಿಗೆ ಸುಳ್ಳು ಆಶ್ವಾಸಗಳನ್ನ ಕೊಡ್ತಾ ಇದ್ದು, ಮತ ಚೌರ್ಯ ಆಗ್ತಾ ಇದೆ, ಆ, ಮತ್ತೆ ಆರ್ ಐ ಎಸ್ ಅನ್ನೋದೊಂದು ಒಂದು ಇಟ್ಕೊಂಡು ಮಹತ್ತ ಕಳ್ತನ ಮಾಡ್ತಾ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ಜೊತೆಗೆ ಚುನಾವಣಾ ಆಯೋಗ ಸೇರ್ಕೊಂಡು ದೇಶದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ, ಪ್ರತಿಪಕ್ಷಗಳನ್ನ ತುಳಿತಾ ಇದ್ದಾರೆ ಅಂತ ದೊಡ್ಡದಾಗಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಆರೋಪ ಆಗ್ತಾ ಇತ್ತು. ಆದ್ರೆ ಅದೆಲ್ಲಕ್ಕೂ ಸ್ಪಷ್ಟವಾದಂತ ಉತ್ತರವನ್ನ ಬಿಹಾರದ ಜನತೆ, ಅದರಲ್ಲೂ ವಿಶೇಷವಾಗಿ ಪುರುಷರಿಗಿನ್ನ ಹತ್ತು ಪರ್ಸೆಂಟ್ ಹೆಚ್ಚಿಗೆ ಮತದಾನ ಮಾಡಿದಂತ ಮಹಿಳೆಯರು ಸೇರಿ ಬಿಹಾರದಲ್ಲಿ ಇಡೀ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಏನು ಒಂದು ಸ್ವಚ್ಛ ಆಡಳಿತ, ಉತ್ತಮವಾದ ಆಡಳಿತ, ದಕ್ಷ ಆಡಳಿತ, ಪ್ರಾಮಾಣಿಕ ಆಡಳಿತಕ್ಕೆ ಬೆಲೆ ಕೊಡ್ತಾರೆ ಜನ ಅನ್ನೋದಕ್ಕೆ ನಿನ್ನೆ ಬಂದಂತ ಒಂದು ಫಲಿತಾಂಶ ಸಾಕ್ಷಿಯಾಗಿದೆ. ಈ ಒಂದು ಫಲಿತಾಂಶ ಬೇರೆ ಎಲ್ಲ ಏನು ಎನ್ ಡಿ ಎ ರಹಿತ ಅಂತಂದ್ರೆ ಕಾಂಗ್ರೆಸ್ ಮತ್ತು ಅವರ ಮಿತ್ರಕೂಟಗಳ ಏನೋ ಒಂದು ರಾಜ್ಯದಲ್ಲಿ ಅಧಿಕಾರಗಳಿದ್ದಾವೆ, ನಾಲ್ಕೈದು ರಾಜ್ಯಗಳಲ್ಲಿ ಮಾತ್ರ ಇದ್ದಾವೆ. ನನಗೆ ಗೊತ್ತಿದ್ದಂಗೆ ಇನ್ನೊಂದು ಆರು ರಾಜ್ಯಗಳಲ್ಲಿ ಮಾತ್ರ ಭಾರತ ದೇಶದಲ್ಲಿ ಬೇರೆ ಪಕ್ಷಗಳ ಕಾಂಗ್ರೆಸ್ ಮತ್ತು ಇತರೆ ಪಕ್ಷಗಳ ಅಧಿಕಾರ ಇದೆ. ಆ ಎಲ್ಲ ಪಕ್ಷಗಳಿಗೆ ಎಚ್ಚರಿಕೆಯ ಗಂಟೆ. ಇವತ್ತು ಒಂದೇ ಒಂದು ವಿಷಯ ಹೇಳಕ್ ಕೊಡ್ತೀನಿ. ಬಿಹಾರ ಅತಿ ಹಿಂದುಳಿದ ರಾಜ್ಯಗಳಲ್ಲಿ, ದೇಶದ ಅತಿ ಹಿಂದುಳಿದ ರಾಜ್ಯಗಳಲ್ಲಿ ಒಂದು.
ಕರ್ನಾಟಕ ಮುಂದುವರೆದ ರಾಜ್ಯಗಳಲ್ಲಿ ಒಂದು. ಏನು ಮೊನ್ನೆ ಎರಡೂವರೆ ವರ್ಷಗಳ ಹಿಂದೆ ಕಾಂಗ್ರೆಸ್ ಸರ್ಕಾರ ಭರ್ಪೂರ ಆಶ್ವಾಸಗಳನ್ನ ಕೊಟ್ಟು, ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನ ಜನರನ್ನ ಮರಳೆ ಮಾಡ್ತು. ನಮ್ಮ ಪ್ರಗತಿಪರ ಮುಂದುವರೆದ ರಾಜ್ಯದ ಜನರು ಆ ಒಂದು ಬಿಟ್ಟಿ ಭಾಗ್ಯಕ್ಕೆ ಆಸೆ ಬಿದ್ರು. ಆದ್ರೆ ಅತಿ ಹಿಂದುಳಿದ ರಾಜ್ಯಗಳ ಪೈಕಿ ಒಂದು ಬಿಹಾರ. ಆ ರಾಜ್ಯದ ಜನರು ಕಡು ಬಡವರಿದ್ರು ಕೂಡ ಈ ಒಂದು ಕಾಂಗ್ರೆಸ್ ಮತ್ತು ಅದರ ಮೈತ್ರಿಕೂಟದ ಪಕ್ಷಗಳ ಒಂದು ಆಮಿಷಗಳಿಗೆ ಒಳಗಾಗ್ಲಿಲ್ಲ. ಅಭಿವೃದ್ಧಿಗೆ ನಮ್ಮ ಮತ, ಸ್ವಚ್ಛವಾದಂತ ಆಡಳಿತಕ್ಕೆ ನಮ್ಮ ಮತ ಅಂತ ಹೇಳಿ ಒಂದು ಉತ್ತಮವಾದಂತ ಫಲಿತಾಂಶ ಕೊಟ್ಟಿದ್ದಾರೆ. ನಾನು ಕೆಂಗೇರಿಯ ಜನತೆಗಳ ಪರವಾಗಿ, ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ಬಿಹಾರದ ಎಲ್ಲ ನಾಗರಿಕ ಬಂಧುಗಳಿಗೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ.
ಭಾರತೀಯ ಜನತಾ ಪಕ್ಷದ ಹಿಂದುಳಿದ ವರ್ಗಗಳ ಮೋರ್ಚಾದ ಮುಖಂಡರಾಗಿರ್ತಕ್ಕಂಥ ಜೆ ರಮೇಶ್ ಅವರು ಕೂಡ ಇದು ಒಂದು ದಿಕ್ಸೂಚಿ, ಕರ್ನಾಟಕದಲ್ಲಿಯೂ ಕೂಡ ಅದು ಆಗುತ್ತೆ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ.
ಒಂದು ಚುನಾವಣಾ ಫಲಿತಾಂಶ ಏನಿದೆ, ಭಾರತದ ಮುಂದಿನ ದಿಕ್ಸೂಚಿ ಏನು ಕಾಂಗ್ರೆಸ್ನ ಬುಡಮೇಲು ಮಾಡಿ ಸಂಪೂರ್ಣ ಕಾಂಗ್ರೆಸ್ನ ಕಿತ್ತಾಕ್ತೀವಿ ಅಂತ ಏನ್ ಮೋದಿ ಹೇಳಿದ್ದಾರೆ, ಇನ್ನು ಕೇವಲ ಒಂದು ಮೂರರಿಂದ ನಾಲ್ಕು ರಾಜ್ಯಗಳಲ್ಲಿದ್ದಾವೆ. ಇದಕ್ಕೆ ದಿಕ್ಸೂಚಿಯಾಗಿ ಮೊನ್ನೆ ತಾನೇ ನಿನ್ನೆ ಬಂದಂತ ಫಲಿತಾಂಶ ಎಲ್ರಿಗೂ ಗೊತ್ತಾಗಿದೆ. ಎನ್ ಡಿ ಎ ಮೈತ್ರಿಕೂಟದ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಚುನಾವಣೆ ಕೂಡ ಇದೇ ರೀತಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟದಲ್ಲಿ ನಡೆದು ಸಂಪೂರ್ಣ ಬಹುಮತ ತಗೊಂಡು ಕರ್ನಾಟಕ ರಾಜ್ಯವನ್ನು ಕಾಂಗ್ರೆಸ್ ಮುಕ್ತ ರಾಜ್ಯ ಮಾಡಲಿಕ್ಕೆ ಹೊರಟಿದ್ದೀವಿ. ಇದಕ್ಕೆ ಕರ್ನಾಟಕದ ಎಲ್ಲಾ ಜನತೆಗಳು ಮುಂದಿನ ದಿನಗಳಲ್ಲಿ ಈಗ ಅವ್ರು ಪಟ್ಟಂತ ಪಾಠಗಳನ್ನ ನೋಡಿದ್ರೆ ಗೊತ್ತಾಗ್ತದೆ, ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸ್ತಾರೆ ಅಂತ ನಾನು ಭಾವಿಸ್ತೀನಿ.
ನರೇಂದ್ರ ಮೋದಿ ಅವರಿಗೆ, ನಿತೀಶ್ ಕುಮಾರ್ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ, ಭಾರತ್ ಮಾತಾ ಕಿ. ದೇವೇಗೌಡರಿಗೆ, ಅಮಿತ್ ಶಾ ಅವರಿಗೆ.
बोलो भारत माता की, बोलो भारत माता की। ಬಿಜೆಪಿಗೆ, ಎನ್ ಡಿ ಎ ಒಕ್ಕೂಟಕ್ಕೆ, ಎಚ್ ಡಿ ದೇವೇಗೌಡರಿಗೆ, ಯಡಿಯೂರಪ್ಪನವರಿಗೆ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.
ಆ ಡ್ರೈವರ್ಗೆ ಮಧು.
ಮುಂದ್ ನೀವು ಮುಂದ್ ನೋಡ್ಕೊಂಡ್ಬಿಡ್ರಿ ಆಮೇಲೆ.
ಕೊಡ ಕಾರ್ನರ್ ಕೊಡ ಮಧು, ಮಾರ್ ಕೊಡು, ಮುರ್ಕ್ ಕೊಡ ಹಂಗೇನೆ. ಸೆಂಟ್ರಿಗೆ ಮುರಿ.
ಅವರ ಮಾತುಗಳನ್ನು ನೀವು ಕೇಳಿದಿರಿ. ಕಾರ್ಯಕ್ರಮದೊಳಗೆ ಮುಖಂಡರಾಗಿರ್ತಕ್ಕಂಥ ರಾಮಹಳ್ಳಿಯ R P Prakash, K R Sudhir, Nagaraju, Tara, Ullal ನಿಕಟಪೂರ್ವ ಬಿಜೆಪಿ ಅಧ್ಯಕ್ಷ ಶಶಿಕುಮಾರ್, ಮಹೇಶ್, ಬಿಜೆಪಿಯ ಮಹಿಳಾ ಮುಖಂಡರಾಗಿರ್ತಕ್ಕಂಥ ತಾರಾ, ಲಾವಣ್ಯ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಇವರ ಜೊತೆ ಒಳಗೆ ಜಾತ್ಯತೀತ ಜನತಾದಳದ ಕೆಂಗೇರಿ ಹೋಬಳಿಯ ಅಧ್ಯಕ್ಷ ಕೇಶವಮೂರ್ತಿಯವರು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಇದಿಷ್ಟು ನಿಮ್ಮ ಗಮನಕ್ಕೆ ಮೊದಲ ಸುದ್ದಿಯ ಗಮನ. ಆದರೆ ಅದಕ್ಕೆ ಸಂಬಂಧಪಟ್ಟಾಗ ಸಂಭ್ರಮಾಚರಣೆಯನ್ನು ಮಾಡಿದ್ರು, ಕಾಂಗ್ರೆಸ್ ನಿರ್ನಾಮಕ ಶತಸಿದ್ಧ ಅಂತ ಎಲ್ಲ ಹೇಳಿಕೆಗಳು ನಿಮ್ಮ ಗಮನಕ್ಕೆ ತರುವುದರ ಮಧ್ಯದೊಳಗೆ ಎಲ್ಲೋ ಒಂದು ಕಡೆಗೆ ಯಶವಂತಪುರ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಒಗ್ಗಟ್ಟು ಕಾಯ್ದುಕೊಳ್ಳುವಲ್ಲಿ ವಿಫಲವಾಗಿದೆಯಾ ಅನ್ನುವ ಅನುಮಾನವನ್ನು ಹಲವರು ವ್ಯಕ್ತಪಡಿಸಿದ್ದಾರೆ. ಈ ಸಂಭ್ರಮಾಚರಣೆ ಹಾಗಾದರೆ ಯಶವಂತಪುರ ನಗರ ಮಂಡಲದ ಅಧ್ಯಕ್ಷರಿಗೆ ಅಥವಾ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಿಗೆ, ವಿವಿಧ ಪದಾಧಿಕಾರಿಗಳಿಗೆ ಸಂತಸ ತಂದಿಲ್ವೇ? ವಿಜಯೋತ್ಸವದ ಸಂಭ್ರಮಾಚರಣೆಯನ್ನು ಅವರು ಕೂಡ ಮಾಡಿಲ್ಲ, ಇವರು ಮಾಡಲು ಭಾಗವಹಿಸಿಲ್ಲ ಅಂತ ಹೇಳಿದ್ರೆ ನೂರಕ್ಕೆ ನೂರು ಯಶವಂತಪುರ ಕ್ಷೇತ್ರದಲ್ಲಿ ಪ್ರಸ್ತುತ ಭಾರತೀಯ ಜನತಾ ಪಕ್ಷ ಎರಡು ಮೂರು ನಾಲ್ಕು ಗುಂಪುಗಳಾಗಿರಬಹುದೇ ಎನ್ನುವ ಅನುಮಾನವನ್ನು ಹಲವರು ವ್ಯಕ್ತಪಡಿಸಿದ್ದಾರೆ. ಕನಿಷ್ಠ ವಿಜಯೋತ್ಸವವನ್ನಾದರೂ ವಿಜಯದ ಮಾದರಿಯಲ್ಲಿ ಒಟ್ಟಿಗೆ ಸೇರಿ ಆಚರಿಸಬಹುದಾಗಿತ್ತಲ್ಲವೇ, ಸಂಭ್ರಮಾಚರಣೆಯನ್ನು ಸಹಜವಾಗಿ ಸಂತಸದಿಂದ ಮಾಡಬಹುದಾಗಿತ್ತಲ್ಲವೇ ಅನ್ನುವಂಥ ಮಾತುಗಳನ್ನು ಹಲವರು ಆಡ್ತಾ ಇದ್ದಾರೆ. ಮುಂದೆ ಚುನಾವಣೆಗೆ ಹೋಗುವವರಿದ್ದೀರಿ, ಒಗ್ಗಟ್ಟು ಬೇಕಲ್ಲವೇ ಅನ್ನುವಂಥದ್ದು ಕೆಲವರ ಪ್ರಶ್ನೆ. ಆ ಪ್ರಶ್ನೆಯನ್ನು ಅವರಿಗೆ ಬಿಟ್ಟು ಎರಡನೇ ಸುದ್ದಿಗೆ ಹೋಗ್ತಾ ಇದ್ದಾನೆ.
ಹದಿನೇಳು ರಂದು ಕಡೆ ಕಾರ್ತಿಕ ಸೋಮವಾರ ಕೆಂಗೇರಿಯ ಐತಿಹಾಸಿಕ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಮಹಾಪೂಜೆ ನಡೆಯಲಿದ್ದು, ಎಲ್ಲರೂ ಆಗಮಿಸಲು ಕೋರಿದೆ. ಎಸ್ ಟಿ ಸೋಮಶೇಖರ್ ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ಜೆ ಡಿ ಎಸ್ನಿಂದ ಹೊರದಬ್ಬಿಲ್ಲ, ಮೀಸಲಾತಿ ಮುಂಚೆಯೇ ಚರ್ಚೆ ಸಾಧ್ಯವೇ? ನಿನ್ನೆ ನಾವೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ಮಾಡಿದ್ವಿ. ನಿನ್ನೆ ಸುದ್ದಿ ಮಾಡಿದಂಥ ವಿಚಾರದೊಳಗೆ ಜಾತ್ಯತೀತ ಜನತಾದಳದಿಂದ ಚೇತನ್ ಗೌಡ ಹಾಗೂ ದೇವರಾಜರವರನ್ನು ಹೊರದಬ್ಬಲಾಗಿದೆಯೇ ಅನ್ನುವ ಸುದ್ದಿಯನ್ನು ನಾವು ಮಾಡಿದ್ವಿ. ಅವರ ಹುಟ್ಟುಹಬ್ಬದ ಹಿನ್ನೆಲೆಗೆ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು ಹಾಕಿದ್ರು, ಅದರಲ್ಲಿ ಒಂದು ಫ್ಲೆಕ್ಸನ್ನು ಹರಿದು ಹಾಕಿದ್ದಾರಂತೆ, ಇದು ಸರಿಯೇ ಅನ್ನುವಂತಹ ಅನೇಕ ವಿಚಾರಗಳನ್ನು ಪ್ರಸ್ತುತ ಅವತ್ತು ಅಂದರೆ ನಿನ್ನೆ ನಡೆದಂತಹ ಚರ್ಚೆಯನ್ನು ನಿಮ್ಮ ಗಮನಕ್ಕೆ ತಂದಿದ್ವಿ.
ಸುದ್ದಿ ಬಿತ್ತರಗೊಂಡ ಮೇಲೆ ಅದರ ಮುಖಂಡರುಗಳು ಅನೇಕರು ದೂರವಾಣಿಯ ಕರೆಯನ್ನು ಮಾಡಿ ಒಂದಷ್ಟು ವಿಚಾರವನ್ನು ತಿಳಿಸಿದ್ದಾರೆ. ನಾವು ಅದು ಯಾವುದೇ ವಿಚಾರ ಬಂದರೂ ಕೂಡ ಅದನ್ನು ಹೇಳಬೇಕಾದಂಥದ್ದು ನಮ್ಮ ಧರ್ಮ. ಯಾಕೆ ಅಂತಂದರೆ suddi mrudanga ಇವತ್ತಿನವರೆಗೆ, ಈ ಗಳಿಗೆಯವರೆಗೆ, ಮುಂದೆಯೂ ಕೂಡ ಯಾರೊಬ್ಬರ ಪರವಾಗಿಯೂ ಸುದ್ದಿಯನ್ನು ನಾವು ಮಾಡಿಲ್ಲ, ಮಾಡೋದಿಲ್ಲ. ಅದು ಒಬ್ಬೊಬ್ಬರ ಅನಿಸಿಕೆ ಏನು ಬೇಕಾದ್ರೂ ಇರ್ಬೋದು. ಚೇತನ್ ಗೌಡರು ಕೆಂಗೇರಿಗೆ ಬಂದು ಯುವ ಮುಖಂಡರಾಗಿ ಸಾಕಷ್ಟು ಓಡಾಟವನ್ನು ಮಾಡಿದ್ರು, ಸಂಘಟನೆಯನ್ನು ಮಾಡಿದ್ರು. ಅವರಿಗೆ ಟಿಕೆಟ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು ಜವರಾಯಗೌಡರು ಅಂಥೇಳಿ ಒಂದು ಕಡೆಯಿಂದ ಹೊರದಬ್ಬಲಾಗಿದೆ ಅನ್ನುವ ಸುದ್ದಿಯನ್ನು ನಾವು ಮಾಡಿದ್ವಿ. ಅದಕ್ಕೆ ಒಂದು ಕೆಲವೊಬ್ಬರು ಮಾತನಾಡಿದಂಥ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಮೊದಲನೇದಾಗಿ, ಚೇತನ್ ಗೌಡರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಹಾಕಿದ ದೊಡ್ಡ ಫ್ಲೆಕ್ಸ್ ರಾಬಿನ್ ಟಾಕೀಸ್ ಹತ್ರ ಇದ್ದಂಥ ತೆಗೆದು ಹಾಕಲಾಗಿದೆ, ಹರಿದು ಹಾಕಲಾಗಿದೆ ಎನ್ನುವ ವಿಚಾರಕ್ಕೆ ಜೆ ಡಿ ಎಸ್ಸಿನ ಚೇತನ್ ಗೌಡರ ವಿರೋಧಿ ಬಣವಾಗಲಿ, ಜೆ ಡಿ ಎಸ್ಸಿನ ಒಂದು ಬಣವಾಗಲಿ ಅದನ್ನು ಹರಿದು ಹಾಕಿಲ್ಲ. ಅನುಮತಿ ಇಲ್ಲದೆ ಫೋಟೋ ಬಳಸಿದ್ದ ಹಿನ್ನೆಲೆ ಒಳಗೆ ಫೋಟೋದಲ್ಲಿದ್ದಂತಹ ಒಬ್ಬ ವ್ಯಕ್ತಿ ನನ್ನ ಫೋಟೋವನ್ನು ನೀವು ಹಾಕಿರೋದು ಸರಿ ಅಲ್ಲ ಅಂಥೇಳಿ ಅವರೇ ಆ ಬ್ಯಾನರನ್ನು ಹರಿದು ಹಾಕಿದ್ದಾರೆ ಅನ್ನುವಂಥದ್ದನ್ನು ಇಬ್ಬರು ಮೂರು ಜನ ಬಿ ಜೆ ಪಿಯವರು ಒಬ್ಬರು ಅದರಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಜೆ ಡಿ ಎಸ್ನವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಮಗೆ ದೂರವಾಣಿಯನ್ನು ಮಾಡಿ ಅದನ್ನು ಗಮನಕ್ಕೆ ತರ್ತಾ ಇದ್ದೇವೆ. ಜೆ ಡಿ ಎಸ್ನ ಯಾವುದೇ ಬಣ ಅದನ್ನು ಹರಿದು ಹಾಕಿಲ್ಲ. ಇನ್ನೊಂದು, ಜವರಾಯಗೌಡರ ಹತ್ರ ಚೇತನ್ ಗೌಡರು ಮತ್ತು ದೇವರಾಜರವರು ಹೋಗಿ ಮಾತನಾಡಿದ್ದಾರೆ. ಮಾತನಾಡಿದ ನಂತರದೊಳಗೆ ಅವ್ರು ಹೇಳಿರೋದು ಒಂದೇ, ಈಗಲೇ ಅದನ್ನು ಏನೂ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ, ಇನ್ನೂ ಮೀಸಲಾತಿ ಆಗಬೇಕು, ಕುಳಿತು ಚರ್ಚೆ ಮಾಡಬೇಕು. ಒಂದು ಎನ್ ಡಿ ಎ ಮೂಲಕವಾಗಿ ಚುನಾವಣೆಯನ್ನು ಎದುರಿಸುವಾಗ ಜೆ ಡಿ ಎಸ್ಗೆ ಎಷ್ಟು ಸೀಟು, ಬಿ ಜೆ ಪಿಗೆ ಎಷ್ಟು ಸೀಟು ನಿಗದಿಯಾಗಬೇಕು, ಬಿ ಜೆ ಪಿಯ ಪ್ರಾಬಲ್ಯ ಇರುವ ಕಡೆ ಬಿ ಜೆ ಪಿಗೆ ಬಿಡಲೇಬೇಕು, ಜೆ ಡಿ ಎಸ್ ಪ್ರಾಬಲ್ಯ ಇರುವ ಕಡೆಗೆ ಜೆ ಡಿ ಎಸ್ಗೆ ಅವರು ಬಿಟ್ಟುಕೊಡಬೇಕು. ಈ ಎಲ್ಲ ತೀರ್ಮಾನವಾಗುವುದು ಹೈಕಮಾಂಡಿನೊಳಗೆ ಅನ್ನುವಂಥದ್ದು ಜವರಾಯಗೌಡರವರ ಮಾತು. ಅದು ಒಂದು ಅರ್ಥದಲ್ಲಿ ನಿಜವೂ ಕೂಡ ಹೌದು. ಒಟ್ಟಿಗೆ ಸೇರ್ಕೋಬೇಕು ಅಂತ ಹೇಳಿದಾಗ ಹನ್ನೆರಡು ಕ್ಷೇತ್ರಗಳಲ್ಲಿ ಎಲ್ಲಿ ಜೆ ಡಿ ಎಸ್ ಪ್ರಬಲವಾಗಿದೆ ಅದು ಜೆ ಡಿ ಎಸ್, ಎಲ್ಲಿ ಬಿ ಜೆ ಪಿ ಪ್ರಬಲವಾಗಿದೆ ಬಿ ಜೆ ಪಿಗೆ ಬಿಟ್ಟು ಕೊಡಬೇಕಾಗತ್ತೆ. ಸಹಜವಾಗಿ ಎಲ್ಲೋ ಏನೋ ಯಾರೋ ಮಾತನಾಡಿದ್ದಕ್ಕೆಲ್ಲ ನಾವು ಹೊಣೆಗಾರರಾಗಲು ಸಾಧ್ಯವೇ? ಮಾತನಾಡುವುದು ಸ್ವತಂತ್ರ, ಮಾತನಾಡುತ್ತಾರೆ, ಅದು ಮುಖ್ಯವಲ್ಲ. ನಿಖಿಲ್ ಕುಮಾರಸ್ವಾಮಿಯವರು, ಎಚ್ ಡಿ ಕುಮಾರಸ್ವಾಮಿಯವರು ಕುಳಿತು ಫೈನಲ್ ಮಾಡಬೇಕು. ಹಾಗಾಗಿ ಇನ್ನೂ ಸಮಯ ಇದೆ, ನೀವುಗಳು ಚರ್ಚೆ ಮಾಡಿ ಅಂತ ಹೇಳಿದ್ದನ್ನೇ ಇವರು ಹೊರ ಹೋಗಲು ಕಾದಿದ್ದು ಆಚೆ ಹೋಗಿರಬಹುದೇ ವಿನಃ ನಾವು ಯಾರೂ ಕೂಡ ಹೊರ ದಬ್ಬಿಲ್ಲ. ಇನ್ನು ಈಗಲೇ ಚರ್ಚೆ ಮಾಡುವಂಥದ್ದು ವಿಚಾರವೂ ಅಲ್ಲ. ಒಂದು ಅರ್ಥದೊಳಗೆ ಕೂಸು ಹುಟ್ಟುವ ಮುಂಚೆಯೇ ಕುಲಾವಿ ಹೊಲಿಸಿದ್ರ ಅನ್ನಂಗೆ ಆಗುತ್ತೆ ಅನ್ನುವಂಥದ್ದು ಅವರ ಶಬ್ದ ಅಲ್ಲ, ಅದು ನಾನು ಹೇಳ್ತಾ ಇದ್ದೀನಿ ಆಯ್ತಾ ಅಂತ ಹೇಳಿ ಅಂತ. ಯಾಕೆಂದರೆ ಇನ್ನೂ ವಾರ್ಡ್ ವಿಂಗಡಣೆಯಲ್ಲಿ ಇನ್ನಷ್ಟು ಗೊಂದಲವಿದೆ, ಅದು ಪರಿಪೂರ್ಣ ಆಗಬೇಕು, ಇನ್ನೂ ಮೀಸಲಾತಿ ಆಗಬೇಕು. ಮೀಸಲಾತಿ ಆದಾಗ ಇವರು ಟಿಕೆಟ್ ಕೊಡದೆ ಹೋದ ಪಕ್ಷವರು ಆಚೆ ಹೋಗೋದು ಬಿಡೋದು ಅವರ ಸ್ವತಂತ್ರ.
ಆಮೇಲೆ ಯಾರೂ ಕೂಡ ಕರೆದು ಹಣ ಖರ್ಚು ಮಾಡು ಅಂತ ಹೇಳಿಲ್ಲ. ಹಣ ಖರ್ಚು ಮಾಡಿದ್ಯಾಕೆ? ಅವರು ತಮ್ಮ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಳ್ಳೋಕ್ಕೆ, ಶಕ್ತಿತ್ವವನ್ನು ಪ್ರದರ್ಶನ ಮಾಡೋದಕ್ಕೆ ಮಾಡಿದ್ದಾರೆ ವಿನಃ ಯಾರು ಹಣ ಖರ್ಚು ಮಾಡಿ ಅಂತ ಹೇಳಿಲ್ವಲ್ಲ. ನಾನು ನಾಲ್ಕು ಬಾರಿ ಪರಾಜಿತನಾಗಿದ್ದೇನೆ, ಆದರೂ ಕೂಡ ನಾನು ದ್ವೇಷದ ರಾಜಕಾರಣ ಮಾಡಿಲ್ಲ, ಮಾಡುವುದಿಲ್ಲ, ನನ್ನ ಹಣೆ ಬರ ಇದ್ದಾಗೆ ಆಗುತ್ತೆ ಅನ್ನುವಂಥದ್ದನ್ನು ಬಹಳ ಬಹಳ ಸೌಜನ್ಯದಿಂದ ವಸ್ತುಸ್ಥಿತಿಯನ್ನು ಟಿ ಎನ್ ಜವರಾಯಗೌಡರು ಹೇಳಿದ್ದಾರೆ. ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಜೆ ಡಿ ಎಸ್ನಿಂದ ಚೇತನ್ ಗೌಡ ಹಾಗೂ ದೇವರಾಜರನ್ನು ಹೊರದಬ್ಬಿಲ್ಲ ಅನ್ನುವಂಥ ಒಂದು ಸ್ಪಷ್ಟನೆ. ಹಾಗೆಯೇ ಮೀಸಲಾತಿಗೆ ಮುಂಚೆಯೇ ಚರ್ಚೆ ಅಗತ್ಯ ಇಲ್ಲ, ಚರ್ಚೆ ಸಾಧ್ಯನಾ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ, ಬ್ಯಾನರ್ ಹರಿದಿರ್ತಕ್ಕಂಥ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ಉಳಿದ ಹೇಳಿಕೆಗಳನ್ನು ಕೊಡಬಹುದು ಬೇರೆಯವರು, ಅದು ಸೇರಿದಾಗೆ ವಿವಿಧ ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರ್ತಾನೆ. ಹೊಸ ವಿಷಯ, ಹೊಸ ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರ್ತಾನೆ. ಈ ಮಧ್ಯೆಯೊಳಗೆ ಎರಡನೇ ಬಾರಿ ಒಂದು ನಕಲಿ ಮೀಸಲಾತಿ ಎಲ್ಲೆಡೆ ಹರಿದಾಡ್ತಿದೆ ಅನ್ನುವಂಥ ಸುದ್ದಿ ಇದೆ. ಹಾಗಾಗಿ ಆ ನಕಲಿ ಮೀಸಲಾತಿಗಳು ಏನು ಎತ್ತ, ಒಂದೊಂದು ಒಂದೊಂದು ಕಡೆ ಇದಿಲ್ಲ, ಗ್ಯಾರಂಟಿ ಇಲ್ಲ, ಇನ್ನು ವಾರ್ಡೇ ಆಗದಲ್ಲೇ ಮೀಸಲಾತಿ ಹೇಗಾಗತ್ತೆ ಅಂತೇಳಿ ಅಂತ ಅದನ್ನೇ ಇಟ್ಕೊಂಡು ಕೆಲವೊಬ್ಬರು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ ಎರಡು ಸುದ್ದಿಗಳು ನಿಮ್ಮ ಗಮನಕ್ಕೆ ತಂದಿದ್ದಾನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.